ಇನ್ನು ಪವಿತ್ರ ಮನೆಯಲ್ಲಿ ಮಹತ್ವದ ಸಾಕ್ಷ್ಯವನ್ನ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಸತತ ಎರಡು ಗಂಟೆಗಳ ಕಾಲ ಪರಿಶೀಲನೆ ನಡೆಸಿದಂತಹ ಪೊಲೀಸರು ಒಂದಷ್ಟು ಮಹತ್ವದ ಸಾಕ್ಷಿಗಳನ್ನ ಸಂಗ್ರಹ ಮಾಡಿಕೊಂಡಿದ್ದಾರೆ. ಮನೆಯಲ್ಲಿ ಅಂದ್ರೆ ತ್ರೀ ಫ್ಲೋರ್ ಇರುವಂತಹ ಡ್ಯೂಪ್ಲೆಕ್ಸ್ ಮನೆ, ಈ ಮನೆಯಲ್ಲಿ ಮೂಲೆ ಮೂಲೆಯನ್ನು ಕೂಡ ಬಿಡದೆ ಮಹಜರು ಮಾಡಿದ್ದಾರೆ. ಪವಿತ್ರ ಮನೆಯಲ್ಲಿ ಮಹತ್ವದ ಸಾಕ್ಷಿಗಳು ಪೊಲೀಸರಿಗೆ ಲಭ್ಯವಾಗಿದ್ದಾವಂತೆ. ಏನೆಲ್ಲ ಸಾಕ್ಷಿಗಳು ಸಿಕ್ಕಿರಬಹುದು ಹಾಗಾದ್ರೆ? ಒಂದಷ್ಟು ಸಾಧ್ಯತೆಗಳನ್ನ ಇಟ್ಕೊಂಡಿದ್ರು. ಅಂದ್ರೆ ಅವತ್ತು ಪವಿತ್ರ ಧರಿಸಿದ್ದಂತಹ ಬಟ್ಟೆ ಯಾವುದು, ಚಪ್ಪಲಿ ಯಾವುದು, ಯಾಕೆಂದ್ರೆ ಆ ಕೇಸ್ನಲ್ಲಿ, ಈ ಒಂದು renukaswamy ಕೇಸ್ನಲ್ಲಿ ಪ್ರಮುಖ ಆರೋಪಿ ಎ ಒನ್ ಆರೋಪಿ ಪವಿತ್ರ ಆಗಿರೋದ್ರಿಂದ ಆಕೆ ಮನೆ ಬಿಟ್ಟಂತ ಸಂದರ್ಭದಲ್ಲಿ ಯಾವ ಬಟ್ಟೆ ಧರಿಸ್ಕೊಂಡು ಹೋಗಿದ್ಲು ಮತ್ತೆ ಯಾವ ಚಪ್ಪಲಿ ಹಾಕೊಂಡು ಹೋಗಿದ್ಲು, ಅದೇ ಚಪ್ಪಲಿಯಲ್ಲಿ ಹಲ್ಲೆ ಮಾಡಿರುವಂಥದ್ದು. ಹಾಗಾಗಿ ಆ ಸಾಕ್ಷಿಗಳು ಸಿಕ್ಕಿದ್ದಾವ, ವಸ್ತುಗಳು ಸಿಕ್ಕಿದ್ದಾವ, ಸಂಗ್ರಹ ಮಾಡಿದ್ದಾರಾ? ಆರೋಪಿಗಳಿಗೆ ಮತ್ತಷ್ಟು ಬಿಗಿಯಾಗ್ತಾ ಹೋಗುತ್ತೆ ಕಾನೂನಿನ ಕಂಟಕ. ಈ ಮನೆಯಲ್ಲಿ ಅಂದ್ರೆ ಆರೋಪಿ ನಂಬರ್ ಒನ್ ಆಗಿರುವಂತ ಪವಿತ್ರ ಮನೆಯಲ್ಲಿ ಸಿಗುವಂತ ಸಾಕ್ಷಿಗಳೇನಿದ್ದಾವೆ, ಆ ಸಾಕ್ಷಿಗಳು ಕೇಸ್ ಮತ್ತಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಕಾರಣ ಆಗ್ತಾ ಹೋಗ್ತವೆ. ಎ ಒನ್ ಆರೋಪಿ ಆಗಿರೋದ್ರಿಂದ ಆರೋಪಿಗಳಿಗೆ ಮತ್ತಷ್ಟು ಕಾನೂನಿನ ಕಂಟಕ ಬಿಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ಏನ್ ಸಾಕ್ಷಿಗಳು ಸಿಕ್ಕಿರಬಹುದು ಅನ್ನೋದು ಒಂದ್ ಕಡೆ ಪವಿತ್ರ ಗೌಡಗೂ ಎದೆಯಲ್ಲಿ ಡವ ಡವ, ಇನ್ನೊಂದ್ ಕಡೆ ಉಳಿದಂತ ಆರೋಪಿಗಳಿಗೂ ಕೂಡ ಡವ ಡವ ಸ್ಟಾರ್ಟ್ ಆಗಿದೆ. ಏನು ಸಾಕ್ಷ್ಯಾಧಾರಗಳು ಸಿಕ್ಕಿರಬಹುದು, ನಾವು ಈಗಾಗಲೇ ತಗ್ಲಾಕೊಂಡಿದ್ದೀವಿ, ಒಬ್ಬೊಬ್ಬರ ಮನೆಯಲ್ಲೂ ತಲಾಶ್ ಮಾಡ್ಲಾಗ್ತಾ ಇದೆ, ಪ್ರಮುಖ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಸಂಗ್ರಹ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದೆಯಲ್ಲ. pavitra gowda ಮನೆಯಿಂದ ಎರಡು ಗಂಟೆಗಳ ಕಾಲ ತಲಾಶ್ ಮಾಡಿದ ಬಳಿಕ ಪೊಲೀಸ್ ಅಧಿಕಾರಿಗಳು ಇಳಿದು ಹೋಗ್ತಾ ಇರುವಂತ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಎರಡು ಗಂಟೆಗಳ ಕಾಲ ಮೂರ್ ಫ್ಲೋರ್ ಇರುವಂತ ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಇಂಚಿಂಚು ಕೂಡ ಬಿಡದೆ ಮೂಲೆ ಮೂಲೆಯಲ್ಲೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಏನಾದ್ರೂ ಸಾಕ್ಷಿ ಸಿಗಬಹುದಾ ಅಂತ ಒಂದಷ್ಟು ಸಾಕ್ಷಿಗಳನ್ನ ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳ ತಂಡ ಈಗಾಗಲೇ ಹೊತ್ತೊಯ್ದಿದೆ. ಏನ್ ಸಾಕ್ಷಿಗಳು ಇರಬಹುದು, ಆ ಸಾಕ್ಷಿಗಳು ಕೇಸ್ಗೆ ಹೇಗೆ ಪೂರಕವಾಗ್ತವೆ, ಕೇಸ್ ಸ್ಟ್ರಾಂಗ್ ಆಗಿ ನಿಲ್ ನಿಲ್ಲೋದಕ್ಕೆ ಹೇಗೆ ಪೂರಕ ಆಗ್ತವೆ ಅಂತ ಈಗಾಗಲೇ ಸಂತೋಷ್ ಹೇಳ್ತಾ ಇದ್ರು. ಈ ಒಂದು ಕಸ್ಟಡಿಯ ಸಂದರ್ಭದಲ್ಲಿ ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡ್ತಾರೋ ಆ ಸಾಕ್ಷಿಗಳು ಪ್ರಬಲವಾಗಿರ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಕೇಸ್ ನಿಲ್ಲೋದಿಲ್ಲ, ಕೇಸ್ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಸಿಗುವಂತ ಸಣ್ಣ ಪುಟ್ಟ ಸಾಕ್ಷಿಗಳನ್ನು ಕೂಡ ಬಲವಾಗಿ ಕೇಸ್ಗೆ ಸಂಬಂಧಪಟ್ಟಂತೆ ಹೇಗೆ ಕಲೆಕ್ಟ್ ಮಾಡ್ಕೊಂಡು ಇಟ್ಕೋತಾರೆ, ಹೇಗೆ ಆ ಸಾಕ್ಷಿಗಳನ್ನ ಇಟ್ಕೊಂಡು ವಕೀಲರು ವಾದ ಮಂಡನೆ ಮಾಡ್ತಾರೆ ಅನ್ನೋದೇ ಪ್ರಮುಖವಾಗಿರುತ್ತೆ. ಈಗಾಗಲೇ ಎ ಒನ್ ಆರೋಪಿ pavitra gowda ಮನೆಯಲ್ಲಿ ತಲಾಶ್ ಮಾಡಲಾಗಿದೆ. ಮನೆಯಲ್ಲಿ ಇದ್ದಂತಹ ಒಂದಷ್ಟು ಸಾಕ್ಷ್ಯಾಧಾರಗಳು ಅಂದ್ರೆ ವಸ್ತುಗಳನ್ನ ಈಗಾಗಲೇ ಪತ್ತೆ ಹಚ್ಕೊಂಡು ಎಫ್ ಎಸ್ ಎಲ್ ತಂಡ, ಅಧಿಕಾರಿಗಳ ತಂಡ ಏನಿದೆ ಆ ವಸ್ತುಗಳನ್ನ ತೆಗೆದುಕೊಂಡು ಕೂಡ ಹೋಗಿದ್ದಾರೆ. ಆ ವಸ್ತುಗಳು ಈ ಕೇಸ್ಗೆ ಹೇಗೆ ಲೀಡ್ ಕೊಡ್ತಾ ಹೋಗ್ತವೆ ಅನ್ನೋದನ್ನ ಕೂಡ ನೋಡ್ತಾ ಹೋಗ್ಬೇಕಾಗುತ್ತೆ.
ಎಸ್ ಆರ್ ಆರ್ ನಗರದ ನಿವಾಸದಲ್ಲಿ ಎ ಒನ್ ಆರೋಪಿ ಆಗಿರುವಂತಹ pavitra gowda ನಿವಾಸದಲ್ಲಿ ಎರಡು ಗಂಟೆಗಳ ಕಾಲ ಪೊಲೀಸರು ಹಾಗೂ ಎಫ್ ಎಸ್ ಎಲ್ ತಂಡ ಆರೋಪಿ ಆಗಿರುವಂತಹ ಎ ಒನ್ ಆರೋಪಿ ಪವಿತ್ರ ಗೌಡಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡಿದ್ರು. ಆ ಸಂದರ್ಭದಲ್ಲಿ ಪವಿತ್ರಾಗೆ ಸಂಬಂಧಪಟ್ಟಂತ ವಸ್ತುಗಳು, ಈ ಕೇಸ್ಗೆ ಲೀಡ್ ಕೊಡುವಂತ ವಸ್ತುಗಳನ್ನ ಈಗಾಗಲೇ ಪತ್ತೆ ಹಚ್ಕೊಂಡು ಕರ್ಕೊಂಡು ಹೋಗ್ತಾ ಇರುವಂತದ್ದು. ಈಗಾಗಲೇ ಎರಡು ಗಂಟೆಗಳ ಕಾಲ ಸತತವಾಗಿ ತಲಾಶ್ ಮಾಡಿದ್ದಾರೆ. ಇದಾದ ಬಳಿಕ ಆರೋಪಿಯನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆರೋಪಿ ಪವಿತ್ರಾಳನ್ನ. ಆ ತಲಾಶ್ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಿರುವಂತ ಸಾಕ್ಷಿಗಳು ಏನಿದಾವೆ ಅವುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಎಫ್ ಎಸ್ ಎಲ್ ಅಧಿಕಾರಿಗಳು. ಆ ಸಾಕ್ಷಿಗಳು ಏನೇನ್ ಇರಬಹುದು, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಆರೋಪಿ ಎ ಒನ್ ಆರೋಪಿ ಪವಿತ್ರ ಆಗಿರೋದ್ರಿಂದ, ಪವಿತ್ರಾನೇ ಈ ಕೇಸ್ಗೆ ಸೂತ್ರಧಾರೆ ಅಂತ ಕನ್ಸಿಡರ್ ಮಾಡಿರೋದ್ರಿಂದ, ಯಾಕೆಂದ್ರೆ ಈ ಕೇಸ್ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ರಂಪಾಟ ಆಗೋದಕ್ಕೆ ಕಾರಣ ಪವಿತ್ರ ಅಂತ ಹೇಳ್ತಾ ಇರೋದ್ರಿಂದ, ಸೂತ್ರಧಾರಿ ಆಗಿರೋದ್ರಿಂದ ಆ ಕೇಸ್ನಲ್ಲಿ ಪ್ರಮುಖವಾಗಿ ಇರುವಂತ ಆರೋಪಿ ಮನೆಯಲ್ಲಿ ತಲಾಶ್ ಮಾಡಿದಾಗ ಸಿಗುವಂತ ಸಾಕ್ಷ್ಯಗಳು ಪ್ರಮುಖವಾಗಿ ನಿಲ್ತಾ ಹೋಗ್ತವೆ. ಹಾಗಾಗಿ ಆ ಸಾಕ್ಷಿಗಳು ಏನೆಲ್ಲ ಇರಬಹುದು, ಈಗಾಗಲೇ ಅಧಿಕಾರಿಗಳು ಆ ಸಾಕ್ಷಿಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆ ಸಾಕ್ಷಿಗಳನ್ನ ಆಧಾರವಾಗಿಟ್ಕೊಂಡು ಹೇಳ್ತಾರೆ ಏನೇನ್ ಸಾಕ್ಷಿ ಸಿಕ್ಕಿದೆ ಅನ್ನೋದನ್ನ ಕೂಡ ರಿವೀಲ್ ಮಾಡ್ತಾರೆ. ಸದ್ಯಕ್ಕೆ ಏನೇನ್ ಸಿಕ್ಕಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಇದ್ದಂಥದ್ದೇನಪ್ಪಾ ಅಂದ್ರೆ, ಆ renukaswamy ಯ ಹತ್ಯೆ ನಡೆದಂತ ಸಂದರ್ಭದಲ್ಲಿ ಆ ಜಾಗಕ್ಕೆ ಪಟ್ಟಣಗೆರೆ ಶೆಡ್ಗೆ pavitra gowda ಕೂಡ ತೆರಳಿದ್ರು. ಚಪ್ಪಲಿಯಿಂದ ಹಲ್ಲೆ ಮಾಡಿದ್ರು, ಆತನಿಗೆ ಹೊಡಿ ಹೊಡಿ ಅಂತ ಕುಮ್ಮಕ್ ಕೊಡ್ತಾ ಇದ್ರು ಅನ್ನುವಂಥ ಆರೋಪ ಇದೆಯಲ್ಲ, ಹಾಗಾಗಿ ಅವತ್ತಿನ ದಿನ ಪವಿತ್ರ ಧರಿಸಿದಂತ ಬಟ್ಟೆ ಯಾವುದು ಮತ್ತೆ renukaswamy ಮೇಲೆ ಹಲ್ಲೆ ಮಾಡಿದಂತ ಚಪ್ಪಲಿ ಯಾವುದು ಅದನ್ನ ಕೂಡ ಪತ್ತೆ ಹಚ್ಚೋದಕ್ಕೆ ಅಂತ ಹೋಗಿದ್ರು. ಅದೆರಡು ಕೂಡ ಚಪ್ಪಲಿ ಮತ್ತೆ ಬಟ್ಟೆ ಸಿಕ್ಕಿದ್ಯಾ, ಸಂಗ್ರಹ ಮಾಡಿದ್ದಾರಾ ಅನ್ನೋದು ಕೂಡ ಕುತೂಹಲ. ಮತ್ತೆ ಈ ಅಮೌಂಟ್ಗೆ ಸಂಬಂಧಪಟ್ಟಂತೆ ಕೂಡ ಈ ಡೀಲ್ ನಲ್ಲಿ ಭಾಗಿಯಾದಂತವರಿಗೆ ಒಬ್ಬೊಬ್ಬರಿಗೆ ತಲಾ ಐದೈದು ಲಕ್ಷ ಕೊಡ್ಬೇಕು ಅನ್ನುವಂಥ ಡೀಲ್ ಕೂಡ ಆಗಿತ್ತಲ್ಲ, ಆ ಹಣವನ್ನ ಕೂಡ ಇವರೇ ತೆಗೆದುಕೊಂಡು ಹೋಗಿದ್ರು ಅನ್ನುವಂಥದ್ದು ಮಾಹಿತಿ ಕೂಡ ಇರೋದ್ರಿಂದ ಆ C C T V footage ಏನಾದ್ರೂ ಇವರು ಕಲೆಕ್ಟ್ ಮಾಡ್ಕೊಂಡಿದ್ರು ಅಂತ ಅಂದ್ರೆ ಅದರಲ್ಲೂ ಕೂಡ ಗೊತ್ತಾಗಬಹುದು. ಅವತ್ತಿನ ದಿನ ಹಣದ ಒಂದು ಆ, ಆ ಬಂಡಲ್ ಏನಾದ್ರೂ ಹಿಡ್ಕೊಂಡು ಹೋಗಿದ್ರಾ, ಆ ದೃಶ್ಯ ಏನಾದ್ರೂ ರೆಕಾರ್ಡ್ ಆಗಿದ್ಯಾ ಅಂತ ಅದನ್ನು ಕೂಡ ಸಿ ಸಿ ಟಿವಿಯ ಆಧಾರದ ಮೇಲೆ, ಫುಟೇಜ್ ಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಸದ್ಯಕ್ಕೆ ಆ C C T V footage ಇರ್ಬೋದು, ಮತ್ತೆ ಬಟ್ಟೆ, ಚಪ್ಪಲಿ ಇದೆಲ್ಲ ಸಿಕ್ಕಿರಬಹುದಾ ಅನ್ನುವಂಥ ಕುತೂಹಲ ಇದೆ. ತಿಳಿಸ್ತಾರೆ ಏನೆಲ್ಲ ಸಾಕ್ಷಿಗಳು ಸಿಕ್ಕಿದಾವೆ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಆ ಸಾಕ್ಷಿಗಳು ಈ ಕೇಸ್ಗೆ ಹೇಗೆ ಲೀಡ್ ಕೊಡ್ತಾವೆ ಅದನ್ನು ಕೂಡ ಕಾದು ನೋಡ್ಬೇಕಿದೆ.
ಸಿಸ್ಟಮ್.
ಈಗಾಗಲೇ ಖಾಕಿ ತಂಡದ ಕೈ ಸೇರಿದ್ದಾವೆ ಒಂದಷ್ಟು ಸಾಕ್ಷ್ಯಾಧಾರಗಳು. ಆ ಸಾಕ್ಷ್ಯಗಳು ಹೇಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಬಲವಾಗಿ ನಿಲ್ತವೆ ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. pavitra gowda ಮನೆಯಲ್ಲಿ ಈಗಾಗಲೇ ಎರಡು ಗಂಟೆಗಳ ಕಾಲ ಸ್ಥಳ ಮಹಜರು ಮಾಡಲಾಗಿದೆ. ಮೂರ್ ಫ್ಲೋರಿನ ಡ್ಯೂಪ್ಲೆಕ್ಸ್ ಮನೆ ಇದು. ಆ ಮೂರ್ ಫ್ಲೋರಿನ ಡೂಪ್ಲೆಕ್ಸ್ ಮನೆಯಲ್ಲೂ ಕೂಡ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಅದೇ ರೀತಿಯಾಗಿ ಪವಿತ್ರಾ ಗೌಡಗೆ ಅಕ್ಕಪಕ್ಕ ನೆರೆಹೊರೆಯವರ ಮನೆಯವರ ಜೊತೆಗೆ ಯಾವುದೇ ರೀತಿಯ ಸಂಪರ್ಕ ಇರಲಿಲ್ಲ, ನಿಕಟ ಬಾಂಧವ್ಯ ಇರಲಿಲ್ಲ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಹತ್ತು ವರ್ಷಗಳಿಂದ ಆರ್ ಆರ್ ನಗರದ ಇದೇ ನಿವಾಸದಲ್ಲೇ ವಾಸವಿದ್ರು ಕೂಡ ಅಕ್ಕಪಕ್ಕದವರ ಮನೆಯವರ ಜೊತೆಗೆ ಯಾವುದೇ ಸಂಪರ್ಕ ಇರಲಿಲ್ವಂತೆ, ಮಾತನಾಡ್ತಾ ಇರಲಿಲ್ವಂತೆ. ಆ ಮಾಹಿತಿಯನ್ನು ಕೂಡ ಈಗ ಪೊಲೀಸರು ಕಲೆ ಹಾಕಿದ್ದಾರೆ.